ನಮಸ್ಕಾರ, ಇಲ್ಲಿ ನಾನು ಜಿಪ್ಪಿಗೆ ರನ್ನರ್ ಹಾಕುವುದನ್ನು ತೋರಿಸಿಕೊಡುತ್ತೇನೆ. ಮೊದಲು ಜಿಪ್ಪಿನ ಚೈನನ್ನು ಸ್ವಲ್ಪ ಬಿಡಿಸಿಕೊಳ್ಳಬೇಕು. ನಂತರ ಚೈನಿನ ತುದಿಯ ಎರಡು ಕೊಂಡಿಯನ್ನು ಸ್ವಲ್ಪ ಓಪನ್ ಮಾಡಿಕೊಳ್ಳಬೇಕು. ನೋಡಿ, ನಾನು ಹೇಗೆ ಓಪನ್ ಮಾಡಿಕೊಂಡೆ. ನಂತರ ಬದಿಯ ದಾರವನ್ನು ಕತ್ತರಿಸಿಕೊಳ್ಳಬೇಕು. ರನ್ನರನ್ನು ತೆಗೆದುಕೊಂಡು ನೋಡಿ, ರನ್ನರಿನ ರೌಂಡ್ ಶೇಪ್ ಇರೋ ಭಾಗವನ್ನು ಜೋಡಿಸಲು ತೆಗೆದುಕೊಳ್ಳಬೇಕು. ಜಿಪ್ಪನ್ನು ಹಿಮ್ಮುಖವಾಗಿ ಹಿಡಿದುಕೊಂಡು, ಅಂದರೆ ಉಲ್ಟಾ ಹಿಡಿದುಕೊಂಡು, ರನ್ನರನ್ನು ಕೂಡ ಉಲ್ಟಾ ಹಿಡಿದುಕೊಂಡು ಮೊದಲು ಒಂದು ಕಡೆ ತೂರಿಸಿ ಇನ್ನೊಂದು ಕಡೆಯನ್ನು ಪ್ರೆಸ್ ಮಾಡಿ ಎರಡನ್ನು ಮುಂದೆಳೆದುಕೊಳ್ಳಬೇಕು. ನೋಡಿ, ಇನ್ನೊಮ್ಮೆ ತೋರಿಸುತ್ತೇನೆ. ಮೊದಲು ಒಂದು ಕೊಂಡಿಯಲ್ಲಿ ರನ್ನರನ್ನು ಹಾಕಿಕೊಳ್ಳಬೇಕು. ನಂತರ ಇನ್ನೊಂದು ಕೊಂಡಿಯನ್ನು ತಗೊಂಡು ತೂರಿಸಿ ಎರಡನ್ನು ಒಂದು ಕೈಲಿ ಇಳಿದುಕೊಂಡು ಇನ್ನೊಂದು ಕೈಯಿಂದ ರನ್ನರನ್ನು ಎಳೆದುಕೊಳ್ಳಬೇಕು. ಎಷ್ಟು ಆರಾಮವಾಗಿ ಜಿಪ್ಪಿಗೆ ರನ್ನರ್ ಹಾಕಬಹುದು. ನಂತರ ಬಿಡಿಸಿದ ಕೊಂಡಿಯನ್ನು ಕಟ್ ಮಾಡಿ ತೆಗೆಯಬೇಕು. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. Thank you.